ಹಲೋ ನಮಸ್ತೆ ಎಲ್ರಿಗೂ, welcome back to my channel. ನಾನು ಮ ಪೂಜಾ ಮಾತಾಡ್ತಿರೋದು. ಇವತ್ತು ಮಂಡೇ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ. ಹಾಗಾಗಿ ನಾನು ತಿಂಡಿ ಮಾಡ್ತಾಯಿದ್ದೀನಿ ಬಿಸಿಬೇಳೆಬಾತು. ಮೊದಲು ಒಂದು ಲೋಟ ಅಕ್ಕಿ ಹಾಕ್ತಿದ್ದೀನಿ. ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಅಷ್ಟು ಬೇಳೆ ಹಾಕ್ತಿದ್ದೀನಿ. ಅವರೆ ಬೇಳೆ ಇತ್ತು, ಅದು ಕೂಡ ಹಾಕ್ತಿದ್ದೀನಿ. ತೊಗರಿಬೇಳೆ, ಅವರಿಬೇಳೆ ಹಾಫ್ ಹಾಫ್ ಕಪ್ಪು. ನಾನಿಲ್ಲಿ ತರಕಾರಿ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು ಹಾಕಿ ಚೆನ್ನಾಗಿ ಒಂದು ಮೂರು ನಾಲ್ಕು ಸರಿ ವಾಶ್ ಮಾಡಬೇಕು. ಇಲ್ಲಿ ಎರಡು ಕಪ್ ಅಷ್ಟು ಆಗಿದೆ ಅಕ್ಕಿ ಮತ್ತು ಬೇಳೆ. ಆದ್ದರಿಂದ ನಾನು ನಾಲ್ಕು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನಾಲ್ಕು ಕಪ್ಪಷ್ಟು ನೀರು ಹಾಕಿ ಉಪ್ಪು ಮತ್ತು ಅರಿಶಿನ ಸೇರಿಸ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆದ್ದರಿಂದ ನಾನು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲ್ ಬಿಡಬೇಕು. ನಾಲ್ಕೈದು ವಿಷಲ್ ಬಿಡೋದ್ರಿಂದ ಚೆನ್ನಾಗಿ ಬೇಳೆ ಎಲ್ಲ ಬೇಯುತ್ತೆ. ಅದು ಬೇಯೋಷ್ಟರಲ್ಲಿ ನಾನು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಂದು ಪ್ಯಾನ್ ಇಡ್ತಾಯಿದ್ದೀನಿ. ಪ್ಯಾನ್ಗೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅನ್ನಬೇಕು. ಜೊತೆಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಜೀರಿಗೆನೂ ಸ್ವಲ್ಪ ಚಿಟಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬೆಂದಮೇಲೆ ಈರುಳ್ಳಿ ಹಾಕ್ಕಂತಿದ್ದೀನಿ. ಈರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಮೀಡಿಯಮ್ ಉರಿನಲ್ಲೇ ಬೇಯಿಸಬೇಕು. ಈಗ ಕಲರ್ ಚೇಂಜ್ ಆಗಿದೆ. ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಪೇಸ್ಟ್ ಹಾಕಿ ಇನ್ನೂ ಒಂದು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡು ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ತನಕ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ವಿಷಲ್ ಕೂಡ ಬಿಡ್ತಾಯಿದೆ. ನಾಲ್ಕು ವಿಷಲ್ ಆದಮೇಲೆ ಆಫ್ ಮಾಡಿ ಟೊಮೊಟೊ ಎಲ್ಲ ಬೆಂದಿದೆ. ಸ್ವಲ್ಪ ಹುಣಸೆ ಹುಳಿ, ಜಿ ನಾನಿಲ್ಲಿ ಜಿ ಆರ್ ಬಿ ಅವ್ರದ್ದು ಬಿಸಿಬೇಳೆಬಾತ್ ಪೌಡ್ರು ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು ಹಾಕಿ ಸ್ವಲ್ಪ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ಮೇಲೆ. ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಕಡೆ ನೋಡೋಣ, ಈಗ ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಬೆಂದಿರೋಂಥ ಬೇಳೆ ತರಕಾರಿ ಎಲ್ಲ ನಾವೀಗ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಇವಾಗ ನಾನು ಒಗ್ಗರಣೆಗೆಲ್ಲ ಸೇರಿಸ್ಬಿಟ್ಟು ಬೇಳೆ ತರಕಾರಿ ಮತ್ತು ಒಗ್ಗರಣೆ ಹಾಕಿರೋದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ಊರಿನಲ್ಲೇ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಖಾರ ಎಲ್ಲ ಚೆನ್ನಾಗಿ ಬೇಳೆ ಅಕ್ಕಿಗೆಲ್ಲ ಹಿಡಿಯುತ್ತೆ. ಮತ್ತು ಇವಾಗೆಲ್ಲ ಬೆಂದಿದೆ. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಇಷ್ಟು ಮಾಡಿದರೆ ಆಯಿತು, ಈಗ ರೆಡಿಯಾಗಿದೆ. ಇದನ್ನು ತಿನ್ನಿಸ್ಬಿಟ್ಟು ನನ್ನ ಮಗಳಿಗೆ ಇವಾಗ ಸ್ಕೂಲಿಗೆ ಬಿಟ್ಟು ಬರಬೇಕು. ಅವಳು ಕೂಡ ರೆಡಿಯಾಗಿದ್ದಾಳೆ. ನಾನೀಗ ಅವಳಿಗೆ ಸ್ಕೂಲಿಗೆ ಬಿಟ್ಟು ಬಂದು ಊರಿಗೆ ಹೋಗಲಿಕ್ಕೆ ಬ್ಯಾಗೆಲ್ಲ ಸ್ವಲ್ಪ ರೆಡಿ ಮಾಡಬೇಕು. ಇವತ್ತು ಆಟ ಮಾಡ್ತಿರಲಿಲ್ಲ ನೋಡಿ, ಸುಮ್ಮನೆ ಕೂತಿದ್ದಾಳೆ. ಬಾಯ್ ಮಾಡಿದ್ಲು ಅವಳು ಕೂಡ. ಹಾಗಾಗಿ ಬೇಗ ಬಿಟ್ಟು ಬಂದೆ, ಬ್ಯಾಗ್ ಸ್ವಲ್ಪ ರೆಡಿ ಮಾಡೋಣ ಅಂತ.
ನಾವು ಕ್ರಿಸ್ಮಸ್ ಹಾಲಿಡೇಗೆ ಹೋಗ್ತಿರೋದ್ರಿಂದ ಒಂದು ಫೋರ್ ಡೇಸ್ ಹೋಗ್ತಿದ್ದೀವಿ ಅಷ್ಟೇ. ಹಾಗಾಗಿ ಸ್ವಲ್ಪನೇ ಬಟ್ಟೆ ತೊಗೊಂಡಿದ್ದೀನಿ. ನಾನು ಅಲ್ಲಿ ಅಮ್ಮ ಊರಲ್ಲೂ ಕೂಡ ಸ್ವಲ್ಪ ಬಟ್ಟೆ ಎಲ್ಲ ಬಿಟ್ಟು ಬಂದಿರ್ತೀನಿ, ಹಾಗಾಗಿ ಜಾಸ್ತಿ ಬಟ್ಟೆ ಏನು ತಗೊಂಡು ಹೋಗ್ತಾಯಿಲ್ಲ. ನನ್ನ ಮಗಳು ಬರೋ ಅಷ್ಟರಲ್ಲಿ ಬಟ್ಟೆ ಪ್ಯಾಕ್ ಮಾಡಿ ಮತ್ತೆ ಅವಳಿಗೆ ಕರ್ಕೊಂಡು ಬಂದು ಅವಳಿಗೆ ರೆಡಿ ಮಾಡಿ ಊಟ ಮಾಡಿಸ್ಕೊಂಡು ಹೋಗಬೇಕು. ನಮ್ಮೂರಿಗೆ ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ ಊರಿಗೆ ಹೋಗೋ ಅಷ್ಟರಲ್ಲಿ. ಈಗ ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಆಯಿತು. ನೆಕ್ಸ್ಟು ಮತ್ತೆ ಸಿರಪ್ಗಳು ಬೇಕು, ಒಂದೆರಡು ಸಿರಪ್ ಒಂದೆರಡು ಸಿರಪ್ ಇಟ್ಕೊತಿದ್ದೀನಿ, ಫೀವರು ಮತ್ತು ಶೀತ ಏನಾದರೂ ಆದರೆ ಅಂತ.
ತಿರುಗೊಂದ್ಸತಿ ಇಂಚೂರು ಹಿಂದಕ್ಕೆ ಆತತ ಹಿಂದಕ್ಕೂ.
ನಾವು ಬಸ್ ಹತ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮಗಳು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊತಾಳೆ, ನಿದ್ದೆ ಕೂಡ ಬಂದಿದ್ದಾಳೆ ಊಟ ಮಾಡಿರೋದ್ರಿಂದ. ಮಧ್ಯಾಹ್ನ ಆಗಿದೆ. ನಮ್ಮೂರಿಗೆ ನಾವು ದುರ್ಗದ ಮೇಲೆ ಹೋಗೋದು. ದುರ್ಗದ ಬೆಟ್ಟ ಗುಡ್ಡ ಫ್ಯಾನ್ ತೋರಿಸ್ಕೊಂತ ಹೋಗಿದ್ದಾಯಿತು. ಮಲ್ಕೊಂಡ್ಬಿಟ್ಲು ಬಸ್ಸಲ್ಲೇ. ನೋಡಿ ಅಲ್ಲೇ ಮಲ್ಕೊಂಡಿದ್ದಾಳೆ. ಮಲ್ಕೊಂಡು ಎದ್ದಿದ್ದು ಆಯಿತು. ಎದ್ದು ಸ್ವಲ್ಪ ಹೊತ್ತು ಆಟ ಆಡಿದರು. ಅಷ್ಟರಲ್ಲಿ ನಮ್ಮ ಊರು ಬಂತು. ರಾತ್ರಿ ಆಯಿತು ಬರೋಷ್ಟರಲ್ಲಿ. ನೋಡಿ ರಾತ್ರಿ ಆಗಿದೆ. ಮನೆಗೆ ಬಂದು ಬಬಲ್ ಶೂಟರ್ ಇತ್ತು, ಅದನ್ನು ತಗೊಂಡು ಆಟ ಆಡ್ತಿದ್ದ.
ಬಬಲ್ಸ್.
ಊರಲ್ಲಿ ಭಾಳ ಚಳಿ ಇರೋದ್ರಿಂದ ರಾತ್ರಿ ಹೊತ್ತು ಬೆಂಕಿ ಹಾಕ್ತಾರೆ. ಹಾಕೋದ್ರಿಂದ ಸ್ವಲ್ಪ ಹೊತ್ತು ಊಟ ಮಾಡಿದ ಮೇಲೆ ಇನ್ನೂ ಭಾಳ ಚಳಿ ಆಗುತ್ತಲ್ವ, ಹಾಗಾಗಿ ಚಳಿ ಕಾಸ್ಕೊಂಡ್ರೆ ಚಳಿ ಕಮ್ಮಿ ಆಗುತ್ತೆ ಅಂತ ಡೈಲಿ ಬೆಳಗ್ಗೆ ಮತ್ತು ನೈಟು ಕೂಡ ಚಳಿ ಕಾಸ್ಕೊತಾರೆ. ನಾವು ಕೂಡ ಊಟ ಮಾಡ್ಕೊಂಡು ಚಳಿ ಕಾಸ್ಕೊಂಡು ಮಲ್ಕೊಂಡಿದ್ದಾಯಿತು. ಇದು ನಂದು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ನಮಸ್ತೆ ಎಲ್ರಿಗೂ.